ಇದು ಕನ್ನಡಿಗರ ನಾಡಿ ಮಿಡಿತ.
ಶ್ರೀ ಸರಸ್ವತಿ ನಮಃ. ಯಾವ್ದು ಭಕ್ತಾದಿಗಳೆಲ್ಲರಿಗೂ ಕೂಡ ಏನಂದರೆ, ಈ ಶರನ್ನವರಾತ್ರಿ ಸಂದರ್ಭದಲ್ಲಿ ನಮ್ಮ ಗ್ರಾಮದಲ್ಲಿ ವೇಂచేసిన ಮಾರಮ್ಮ ದೇವತಾ ದೇವಾಲಯ ಹತ್ರ 9 ದಿವಸನೂ 9 ರಾತ್ರಿ ಅಂದರೆ 10 ದಿವಸನೂ ದಿನ ದಿನ ಅಭಿಷೇಕ, ಅರ್ಚನಾ, ಪೂಜಾ ಕಾರ್ಯಕ್ರಮ ಎಲ್ಲ ಕೂಡ ನಡೀತಿರುತ್ತೆ. ಹಾಗೆ ಸಂಜೆ ಸಮಯ ಸಾಯಂತ್ರ ಕುಂಕುಮಾರ್ಚನೆ, ಸಹಸ್ರನಾಮ ಸಹಿತ ಕುಂಕುಮಾರ್ಚನೆ ಕಾರ್ಯಕ್ರಮ ಕೂಡ ಆಗ್ತಿರುತ್ತೆ. ಅದಕ್ಕಾಗಿ ಯಾವತ್ತು ಭಕ್ತಾದಿಗಳೆಲ್ಲ ಕೂಡ ದೇವಸ್ಥಾನ ಹತ್ರ ಬಂದು ನಮ್ಮ ಗ್ರಾಮದೇವತೆ ಮಾರಮ್ಮ ಕೃಪೆಗೂ ಪಾತ್ರರಾಗಿ ಹಾಗೆ ತೀರ್ಥಪ್ರಸಾದಗಳೆಲ್ಲನೂ ಕೂಡ ಸ್ವೀಕರಿಸಬೇಕಂತ ವಿನಂತಿ. ಸ್ವಸ್ತಿ.
ಇವತ್ತೇನಿಲ್ಲ.
ಆರನೇ ದಿವಸ ಮಹಾಲಕ್ಷ್ಮಿ ಅಲಂಕರಣ, ಮಹಾಲಕ್ಷ್ಮಿ ರೂಪము, ಮಹಾಲಕ್ಷ್ಮಿ ಅಲಂಕರಣ ಆಗಿದೆ. ಅದಕ್ಕಾಗಿ ಉದಯ ಪಂಚಾಮೃತ ಅಭಿಷೇಕ, ಹಂಗೆ ಅಲಂಕರಣಕ್ಕೂ ಕಾರ್ಯಕ್ರಮ ಕೂಡ ನಡೆದಿದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.